ಶಿಕ್ಷಕರೇ ಆಹಿಂದ ಟಿವಿ ನ್ಯೂಸ್ಗೆ ಸ್ವಾಗತ ನಾನು ಅದ್ವಿಕಾ ಸರ್ಕಾರದಿಂದ ಬರಬೇಕಾಗಿರುವ ಅನ್ನಭಾಗ್ಯ ಯೋಜನೆಯ ರೇಷನ್ ತಲುಪಿಸಿರುವ ಬಾಡಿಗೆ ನೀಡುವಂತೆ ಲಾರಿ ಮಾಲೀಕರು ಮುಷ್ಕರಕ್ಕೆ ಮುಂದಾಗಿದ್ದಾರೆ ಬಾಡಿಗೆ ಹಣ ಕೊಟ್ಟರೆ ಮಾತ್ರ ಕೆಲಸ ಮಾಡ್ತೀವಿ ಇಲ್ಲ ಲಾರಿ ನಿಲ್ಲಿಸಿ ಅನಿರ್ದಿಷ್ಟ ಹೋರಾಟ ಮಾಡ್ತೀವಿ ಅಂತ ಪಟ್ಟು ಹಿಡಿದಿದ್ದಾರೆ ಲಾರಿ ಮಾಲೀಕರು ಹಾಗೂ ಲಾರಿ ಸಂಘದ ರಾಜ್ಯಾಧ್ಯಕ್ಷರಾದ ಜಿಆರ್ ಷಣ್ಮುಗಪ್ಪ ಇವರು ತಮಗೆ ಸರ್ಕಾರದಿಂದ ಬರಬೇಕಾಗಿರುವ ಅನ್ನಭಾಗ್ಯ ಯೋಜನೆಯ ರೇಷನ್ ಅನ್ನು ಕರ್ನಾಟಕದಾದ್ಯಂತ ಎಲ್ಲಾ ನ್ಯಾಯಬೆಲೆ ಅಂಗಡಿಗಳಿಗೆ ಲಾರಿಗಳ ಮೂಲಕ ತಲುಪಿಸಿರುವ ಫೆಬ್ರವರಿ ತಿಂಗಳಿನಿಂದ ಜೂನ್ ತಿಂಗಳ ತನಕ ಲಾರಿ ಬಾಡಿಗೆ ಹಣವನ್ನು ಕೊಡಬೇಕು ಎಂದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹಾಗೂ ಗುತ್ತಿಗೆದಾರರಿಗೆ ಆಗ್ರಹಿಸಿದ್ದಾರೆ ಇವತ್ತಿನಿಂದ ಹಣ ಬರುವ ತನಕ ಅನಿರ್ದಿಷ್ಟ ಕಾಲ ಮುಷ್ಕರವನ್ನ ಲಾರಿ ಮಾಲೀಕರು ಸರಬರಾಜನ್ನು ನಿಲ್ಲಿಸಿ ಮುಷ್ಕರವನ್ನ ಮಾಡುತ್ತಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಅಂಗಡಿ ಎಲ್ಲದಕ್ಕೆ ನಾವು ಅಕ್ಕಿ ಕಳಿಸ್ತಾ ಇದೀವಿ ಹತ್ತು ಕೆ ಜಿ ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಮೇ ಜೂನ್ ತನಕ ನಮ್ಗೆ ಇದರ ತನಕ ನಮಗೆ ಹಣ ಕೊಟ್ಟಿಲ್ಲ ಲಾರಿ ಹಣ ಕೊಟ್ಟಿಲ್ಲ ನೀವು ಎಷ್ಟೋ ಕಷ್ಟ ಇದೆ ಹೇಳ್ಬಿಟ್ಟು ನಾವು ಸಾಲ ಸಾಲ ಮಾಡಿ ಬೀದಿ ಬಾರಾಗೋ ಆಗೋಗ್ಬಿಡ್ತೀವಿ ಇದ್ರೂ ತಾಮ ನಾವು ಮನೆಯಲ್ಲಿರೋ ಒಡಿವೆಲ್ಲಾ ಒತ್ತಿಟ್ಟು ತಾಮುಂದು ಡೀಸೆಲ್ ಹಾಕಿ ಓಡಿಸುವ ಕೂಡ ನಮಗೆ ಆಗಿಲ್ಲ ಸ್ವಾಮಿ ನಮ್ದು ಡ್ಯೂ ಇಲ್ಲ ಅಂತ ಹೇಳ್ಬಿಟ್ಟು ಲಾರಿ ಅವರು ಎಳ್ಕೊಂಡು ಹೋಗ್ತಾ ಇದ್ದಾರೆ ಫೈನಾನ್ಸಿಯರ್ಸ್ ಎಲ್ಲ ಲಾರಿಗಳನ್ನೆಲ್ಲ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಅದು ಯಾವುದೇ ಕಾರಣಕ್ಕೆ ನಾವು ಮಾಡೋಕ್ಕಾಗೋದಿಲ್ಲ ಆಗೋದಿಲ್ಲ ಟ್ರಾನ್ಸ್ಪೋರ್ಟ್ ಮಾಡೋಕ್ಕಾಗಲ್ಲ ಎಂಬ ತೀರ್ಮಾನ ಲಾರಿ ಮಾಲೀಕರು ತಗೊಂಡಿದ್ದಾರೆ ಹತ್ತೊಂಬತ್ತನೇ ತಾರೀಕು ಸರ್ಕಾರ ಹತ್ತೊಂಬತ್ತು ಆರು ನಮ್ಮನ್ನು ಸರ್ಕಾರ ಕರೆದು ಮಾತುಕತೆ ನಡೆಸಿ ಹಂಡ್ರೆಡ್ ಕ್ರೋರ್ ವಿತ್ ಇನ್ ಟೂ ಡೇಸ್ ಅಲ್ಲಿ ಬಾಕಿ ಹಣ ಇಪ್ಪತ್ ಐದೇ ತಾರೀಕು ಒಳಗಡೆ ನಾವು ರಿಲೀಸ್ ಮಾಡ್ತೀನಿಂತ ಸೆಕ್ರೆಟರಿ ಸಾಹೇಬ ನಮ್ಗೆ ಆಶ್ವಾಸನೆ ಕೊಟ್ಟರು ಇದ್ರ ತನಕ ಒಂದು ರೂಪಾಯಿನೂ ನಮಗೆ ಬಂದಿಲ್ಲ ಅದೇ ತರ ಒಂಬತ್ತು ತಿಂಗಳ ಮುಂದೆ ಟೆಂಡರ್ ಹಾಕುವಾಗ ಒಂದೊಂದು ಟೆಂಡರ್ ದಾರರು ನಾಲ್ಕು ಲಕ್ಷ ಇ ಎಂ ಡಿ ಕೊಟ್ಟಿದ್ವಿ ಬ್ಯಾಂಕ್ ಗ್ಯಾರಂಟಿ ಕೊಟ್ಟು ವಾಪಸ್ ಕೋಟಿಯಿಂದ ಹೇಳಿದಿವಿ ಕೋಟಿ ತನಕ ಹಣ ತಗೊಂಡಿಲ್ಲ ಮೂರು ತಿಂಗಳು ಬಿಟ್ಟು ಕೊಟ್ಟ್ರಿ ಆವಾಟ್ರು ಆದ್ರೂ ರಾತ್ರಿ ಆಗಲು ನಮ್ಮ ಸರ್ಕಾರಕ್ಕೆ ನಾವು ಕೆಟ್ಟ ಸುತ್ತಬಾರ್ದು ಅಂತ ಹೇಳ್ಬಿಟ್ಟು ದುಡಿದ್ವಿ ದಯವಿಟ್ಟು ಕೂಡಲೇ ದಯವಿಟ್ಟು ಕಾರಣ ಏನಂದ್ರೆ ಗುತ್ತಿಗೆದಾರದು ಸಾವಿರ ಗಾಡಿ ಇದ್ರೆ ಮೂರ್ ಸಾವಿರ ಗಾಡಿ ನಮ್ಮ ಲಾರಿ ಮಾರಿಕೆ ಲೋಕಲ್ ಗಾಡಿ ಎಲ್ಲ ಆರ್ ವೀಲ್ ಗಾಡಿ ಓಡಿಸ್ಕೊಂಡು ರಾತ್ರಿ ಆಗಲು ಮನೆ ಮಠ ಕಳ್ಕೊಂಬ ಪರಿಸ್ಥಿತಿ ಆಗೋಗ್ಬಿಡೋದು ಸ್ವಾಮಿ ದಯವಿಟ್ಟು ನಮ್ದು ನಾಳೆ ಬಂದು ಫೈನಾನ್ಸಿಯರ್ ಗಾಡಿ ಎರಡುತ್ತಾರೆ ನಮಗೆ ಬೇರೆ ದಾರಿ ಇಲ್ಲ ನಮ್ಮನ್ನ ಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸಮಚಬೇಕು ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಯಾವುದೇ ಕಾರಣಕ್ಕೆ ನಮ್ದು ಗಾಡಿಗಳು ಲೋಡ್ ಮಾಡೋದಿಲ್ಲ ಎಂಬ ತೀರ್ಮಾನ ತಗೊಂಡಾಗಿದೆ ಸುಮಾರು ಇನ್ನೂರ ಅರವತ್ತು ಕೋಟಿ ನಮಗೆ ಹಣ ಬರಬೇಕಾಗಿದೆ ಅದೇ ತರ ಇಎಂ ಡಿ ಕೊಟ್ಟ ಹಣ ಬರಬೇಕಾಗಿದೆ ಆಮೇಲೆ ಇ ಐ ಪಿ ಎಫ್ ಸಬ್ಜೆಕ್ಟ್ ಇದೆ ಇದೆಲ್ಲ ತೀರ್ಮಾನ ಮಾಡೋ ತನಕ ಯಾವುದೇ ಕಾರಣಕ್ಕೆ ನಾವು ಲೋಡ್ ಮಾಡೋದಿಲ್ಲ ನಮ್ಮ ತೀರ್ಮಾನ ತರ ಧನ್ಯವಾದಗಳು ಜಿ ಆರ್ ಷಣ್ಮುಗಪ್ಪ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಇದಾಗಿತ್ತು ಇವತ್ತಿನ ಅಹಿಂದ ಟಿವಿ ನ್ಯೂಸ್ ಇದು ಜನಪರ ಧ್ವನಿ